ಮಂತ್ರಿ ಅವನು ಅಯೋಗ್ಯ ಅರಣ್ಯ ಮಂತ್ರಿ ಕಂಡ್ರೆ ಏನಾರು ಅರಣ್ಯ ಲೂಟಿ ಆಗಿದ್ರೆ ಇವತ್ತು ಸಂಪೂರ್ಣ ಲೂಟಿಗೆ ಹೊಣೆ ಅರಣ್ಯ ಇಲಾಖೆನೆ. ಇವತ್ತು ಕೇಂದ್ರ ಸರ್ಕಾರ ಆಳ್ತಾ ಇರ್ತಕ್ಕಂಥ ಬಿಜೆಪಿ, ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ಸು, ಎರಡೂ ಪಕ್ಷಗಳು ರೈತರ ಹಿತ ಕಾಪಾಡೋದಕ್ಕೆ ಸದ್ಯಕ್ಕಂತೂ ವಿಫಲ ಆಗಿದ್ದಾರೆ, ಮಾಡಿದ್ದಾರೆ. ಈ ಅಧಿಕಾರಿಗಳು ರಾಕ್ಷಸರು, ಮನುಷ್ಯರೇ ಅಲ್ಲ ಇವರು, ರಾಕ್ಷಸರು. ಇವತ್ತು ಆ ರೈತರನ್ನ, ಮಲೆನಾಡಿನ ರೈತರನ್ನ ಏನೋ ಓ ದೊಡ್ಡ ಅಪರಾಧಿಗಳು ಅನ್ನೋ ಭಾವನೆಯಲ್ಲಿ ಇವತ್ತು ಆ ವಯನಾಡಿನಲ್ಲಿ ಮಳೆಗಾಲದಲ್ಲಿ ಆದಂಥ ದುರಂತ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆದಂಥ ದುರಂತದ ಹಿನ್ನೆಲೆಯಲ್ಲಿ ಏನೋ ಇವರೇ ಪಾಪಿಗಳು, ಇವರೇ ಮಾಡಿದವ್ರು ಮಲೆನಾಡಿನ ಜನ ಅನ್ನೋ ರೀತಿಲಿ ಅವನು ಮಂತ್ರಿ, ಅವನು ಅಯೋಗ್ಯ ಅರಣ್ಯ ಮಂತ್ರಿ ಖಂಡ್ರೆ ಮತ್ತೆ ರಾಜ್ಯ ಸರ್ಕಾರದ ಕೆಲವರು ಬೇಡದಿದ್ದನ್ನೆಲ್ಲ ಮಾತಾಡ್ತಾ ಇದ್ದಾರೆ, ಬೇಡದಿದ್ದನ್ನೆಲ್ಲ ಮಾತಾಡ್ತಾರೆ. ಇವತ್ತು ವಯನಾಡು ದುರಂತಕ್ಕೆ ಹೊಣೆ ಅಲ್ಲಿರ್ತಕ್ಕಂಥ ಸರ್ಕಾರದ ಜನಪ್ರತಿನಿಧಿಗಳು. ಅವ್ರೇನಾರು ಹೋಮ್ ಸ್ಟೇಗಳನ್ನು, ರೆಸಾರ್ಟ್ಗಳನ್ನು ಕಟ್ಟು ಅಥವಾ ಕಟ್ಟಿದ್ರೆ ಅದಕ್ಕೆ ಹಾನಿಯಾಗಿದ್ರೆ ಅದಕ್ಕೆ ಅವ್ರು ಹೊಣೆಗಾರರು. ಇವತ್ತು ರಾಷ್ಟ್ರೀಯ ಹೆದ್ದಾರಿ ಮಾಡುವಾಗ ಚುನಾಯಿತ ಪ್ರತಿನಿಧಿಗಳದು, ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರ್ಗಳು ಇವರೆಲ್ಲ ಲೂಟಿ ಮಾಡ್ತಾರೆ ಹಣನ. ಅವರು ಬೇಕಾಬಿಟ್ಟಿಯಾಗಿ ಗುಡ್ಡದ ಪಕ್ಕದಲ್ಲಿ ರಸ್ತೆ ದೊಡ್ಡದು ಮಾಡೋ ಹೊತ್ತಿಗೆ ಅದನ್ನ ಸರಿಯಾಗಿ ಅದು ಯಾವುದೇ ರೀತಿ ಮೇಲಿನ ಗುಡ್ಡ ದುರ್ಬಲ ಆಗದೆ ಇದ್ದಂಗೆ ಮಾಡಿದ್ರೆ ಇವತ್ತು ದುರಂತಗಳು ನಡೀತಿರ್ಲಿಲ್ಲ. ಆಮೇಲೆ ಜೊತೆಗೆ ಇವತ್ತು ಮಲೆನಾಡಿನ ಜನ ಭೂಮಿ ಹಕ್ಕಿಗಾಗಿ ಹೋರಾಟ ಮಾಡಿದವರು. ಹಿಂದೆ ಕಾಗೋಡು ಸತ್ಯಾಗ್ರಹ ಉಳುವವನೇ ಹೊಲದೊಡೆಯ ಆಗಿದ್ದು ಶಿವಮೊಗ್ಗ ಜಿಲ್ಲೆ ಕಾಗೋಡಿನಲ್ಲಿ ಹೋರಾಟ ನಡೆದಿರೋದು. ಜೊತೆಗೆ ಕರ್ನಾಟಕದಲ್ಲಿ ರೈತ ಹೋರಾಟ ಪ್ರಾರಂಭ ಆಗಿದ್ದು ಶಿವಮೊಗ್ಗ ಜಿಲ್ಲೆ ಮಲೆನಾಡಿನ ಕೇಂದ್ರದಲ್ಲಿ. ಇವತ್ತು ಮಲೆನಾಡಲ್ಲಿ ಇರ್ತಕ್ಕಂಥ ಬಹಳ ವರ್ಷಗಳಿಂದ ಮನೆ ಕಟ್ಕೊಂಡು ವಾಸ ಆಗಿರೋರಿಗೆ ಹಕ್ಕುಪತ್ರ ನೀಡೋಂಥ ಕೆಲಸ ಆಗಿಲ್ಲ. ಇವತ್ತು ಜಮೀನುಗಳನ್ನು ಸಾಗುವಳಿ ಮಾಡಿದವರಿಗೆ ಅವರಿಗೆ ಹಕ್ಕುಪತ್ರ ಕೊಡ್ತಾ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಹಿಂದೆ ಯಾರು ಅರಣ್ಯ ಭೂಮಿ ಸಾಗುವಳಿ ಮಾಡಿದ್ದಾರೆ ಅವ್ರ ಹತ್ರ ಕೈ ಬರಹದ ಪಾಣಿ ಅಥವಾ ದಂಡ ಕಟ್ಟಿದ ರಸೀದಿ ಇದೆ, ಮೂರು ಎಕರೆ ಕೊಡಬೇಕು ಅಂತ ಹೇಳಿ ಇಪ್ಪತ್ತು ಸಾವಿರ ಕುಟುಂಬಗಳದ್ದು ರಾಜ್ಯದ್ದು ಅರಣ್ಯ ಭವನದಲ್ಲಿ ಹಾಗೆ ದಾಖಲೆ ಪೆಂಡಿಂಗ್ ಇದೆ. ಕೇಂದ್ರ ಸರ್ಕಾರ ನಲವತ್ತೆರಡು ಸಾವಿರ ಎಕರೆ ಭೂಮಿಯನ್ನ ರೈತರಿಗೆ ಕೊಡ್ಲಿಕ್ಕೆ ಬಿಡುಗಡೆ ಮಾಡಿದೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ. ಒಬ್ಬ ರೈತರಿಗೂ ಹಕ್ಕುಪತ್ರ ಕೆಲಸ ಕೊಡೋಂಥ ಕೆಲಸವನ್ನ ಅರಣ್ಯ ಇಲಾಖೆ ಮಾಡಲಿಲ್ಲ. ಇದೊಂಥರ ತೊಗ್ಲಕ್ ದರ್ಬಾರಿನ ಇಲಾಖೆ ಆಗಿದೆ. ನಮ್ಮ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಏನಾರು ಅರಣ್ಯ ಲೂಟಿ ಆಗಿದ್ರೆ ಇವತ್ತು ಸಂಪೂರ್ಣ ಲೂಟಿಗೆ ಹೊಣೆ ಅರಣ್ಯ ಇಲಾಖೆನೆ. ಇವತ್ತು ಅರಣ್ಯದ ಒಂದು ಮರ ಅಂತ ಹೇಳಿ ಕಡಿಯಕ್ಕೆ ಪರ್ಮಿಷನ್ ತಗೊಂಡು ವ್ಯವಹಾರಸ್ಥರು ಆ ಹತ್ತು ಮರ ಕಡಿದ್ರು ಅದಕ್ಕೆ ಲಂಚ ಕೊಟ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾರೆ ಅರಣ್ಯ ಇಲಾಖೆಯವರು. ಯಾವುದೇ ಹೊಸ ಅರಣ್ಯವನ್ನ ಬೆಳೆಸಿರೋದು ರಾಜ್ಯದಲ್ಲೇ ದಾಖಲೆ ಇಲ್ಲ. ಲಕ್ಷಾಂತರ ಕೋಟಿ ಹಣ ಇವತ್ತು ಗಿಡ ಬೆಳೆಸೋದಕ್ಕೆ ಪಶ್ಚಿಮ ಘಟ್ಟ ಯೋಜನೆಯಲ್ಲಿ ನಬಾರ್ಡಿಂದ ಎಲ್ಲ ಹಣ ಬಂದಿದೆ. ಎಲ್ಲಾರು ಬೆಳೆಸಿದ್ದು ಕೆಲವು ಕಡೆ ತೋರಿಸ್ಬಿಡ್ಲಿ ಅರಣ್ಯ ಇಲಾಖೆಯವರು. ಅಂತ ರೈತರನ್ನ ಇವತ್ತು ಒಕ್ಲೆಬ್ಸೋದಕ್ಕೆ ಯಾವುದೇ ಹಿನ್ನೆಲೆ ನೋಡದೆ ಆ ಐದನೇ ತಾರೀಕಿಂದ ಒತ್ತುವರಿ ತೆರವು ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅನ್ನೋದು. ಮತ್ತೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಸ್ಥಳೀಯ ಸರ್ಕಾರ, ಗ್ರಾಮ ಪಂಚಾಯತಿ ಅವ್ರ ಒಪಿನಿಯನ್ ತಗೊಳ್ದೆ ಯಾವುದೇ ರೀತಿ ಅರಣ್ಯವನ್ನ ಘೋಷಣೆ ಮಾಡಬಾರ್ದು. ಗೋಮಾಳ ಅಂತ ಇದ್ದಿದ್ದನ್ನ ಅರಣ್ಯ ಅಂತ ಮಾಡಿದ್ದಾರೆ. ಮನೆ ಕಟ್ಕೊಂಡು ಜಮೀನು ಇರೋದನ್ನ ದಿಢೀರ್ನೆ ಯಾವುದೋ ನೂರಿಪ್ಪತ್ತೈದು ವರ್ಷದಿಂದ ಅರಣ್ಯ ಆಗಿತ್ತಂತೆ ಮಹಾರಾಜರು ಬ್ರಿಟಿಷರ ಕಾಲದಲ್ಲಿ. ಮಹಾರಾಜರನ್ನ ಬ್ರಿಟಿಷರನ್ನ ಒದ್ದೋಡಿಸಿದೆ ನಮ್ಮ ದೇಶ. ಆದ್ರೆ ಆ ಮಹಾರಾಜರು ಬ್ರಿಟಿಷರೇ ಇವರಿಗೆ ನಾಯಕರಾಗಿದ್ದಾರೆ, ಈಗಲೂ ಆದರ್ಶ ಆಗಿದ್ದಾರೆ ನಮ್ಮ ಸರ್ಕಾರವನ್ನು ಆಳೋರಿಗೆ. ಇವತ್ತು ಕೇಂದ್ರ ಸರ್ಕಾರ ಆಳ್ತಾ ಇರ್ತಕ್ಕಂಥ ಬಿ ಜೆ ಪಿ, ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ಸು, ಎರಡೂ ಪಕ್ಷಗಳು ರೈತರ ಹಿತ ಕಾಪಾಡೋದಕ್ಕೆ ಸದ್ಯಕ್ಕಂತೂ ವಿಫಲ ಆಗಿದ್ದಾರೆ. ಅವರು ವಿಫಲ ಆಗಿರೋದ್ರಿಂದ ಇವತ್ತು ಕೊಪ್ಪ ತಾಲೂಕಿನಲ್ಲಿ ನೂರಾರು ಜನರ ಅಡಿಕೆ ತೋಟ ಮತ್ತೆ ಗದ್ದೆಯನ್ನ ನಾಶ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈ ಅಧಿಕಾರಿಗಳು ರಾಕ್ಷಸರು, ಮನುಷ್ಯರೇ ಅಲ್ಲ ಇವರು, ರಾಕ್ಷಸರು. ಈ ಸರ್ಕಾರ ನಡೆಸ್ತಾ ಇರ್ತಕ್ಕಂಥವ್ರು ರಾಕ್ಷಸರೇ. ಇವ್ರಿಗೆ ಕಣ್ಣು ಇಲ್ಲ, ಕಿವಿನೂ ಇಲ್ಲ, ಯಾವುದೇ ರೀತಿ ಜ್ಞಾನ ಇಲ್ಲ ಇವರಿಗೆ, ಅಜ್ಞಾನಿಗಳಾಗಿದ್ದಾರೆ. ಅದಕ್ಕೋಸ್ಕರ ಇವತ್ತೇನು ಹೋರಾಟ ಮಾಡಿದ್ದಾರೆ ಈ ನಮ್ಮ ಶೃಂಗೇರಿ ಕ್ಷೇತ್ರದ ಮಲೆನಾಡು ನಾಗರಿಕ ರೈತ ಹೋರಾಟ ಸಮಿತಿಯವರು ಅದಕ್ಕೆ ಸಂಪೂರ್ಣ ಬೆಂಬಲ ಕೊಡಲಿಕ್ಕೆ ಕಳೆದ ಎರಡು ಮೂರು ದಿನದಿಂದ ನಾನು ಇಲ್ಲಿ ಭೇಟಿ ಕೊಡ್ತಾ ಇದ್ದೀನಿ. ಇವತ್ತು ಸಹ ಅವರ ಬಂದಿನ ಮೆರವಣಿಗೆ ಮತ್ತು ಸಭೆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದೆ. ಮುಂದೂ ಸಹ ಸಂಪೂರ್ಣವಾಗಿ ಶಿವಮೊಗ್ಗ ಜಿಲ್ಲೆಯ ಮಲೆನಾಡು ರೈತ ಹೋರಾಟ ಸಮಿತಿ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಏನು ರೈತರ ಹೋರಾಟ ನಡೀತಿದೆ ಸಂಪೂರ್ಣ ಬೆಂಬಲ ಕೊಡ್ತೇವೆ. ನಾವು ಮಲೆನಾಡಿನ ಜಿಲ್ಲೆಗಳು, ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಹಾಸನ ಇರ್ಬೋದು, ಕೊಡಗು ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಇವತ್ತು ಚಾಮರಾಜನಗರ ಇರ್ಬೋದು, ಉತ್ತರ ಕನ್ನಡ, ದಕ್ಷಿಣ ಕನ್ನಡದ ಎರಡು ಜಿಲ್ಲೆಗಳಿರ್ಬೋದು, ಹಲವಾರು ಭೂಮಿ ಸಮಸ್ಯೆಗಳಿದೆ. ನಾವೆಲ್ಲರೂ ಗಟ್ಟಿಯಾಗಿ ಎದ್ದು ನಿಂತು ಈ ಸರ್ಕಾರವನ್ನು ಮಣಿಸ್ತೀವಿ ಮತ್ತು ಮಣಿಸಿ ಇವತ್ತು ರೈತರ ಪರವಾಗಿ ಕಾನೂನು ತೀರ್ಮಾನ ಆಗ್ಬೇಕು. ಇವತ್ತೇನು ಒತ್ತುವರಿ ತೆರವು ಮಾಡ್ತೀವಿ ಅಂತ ಹೇಳಿದ್ದಾರೆ, ತಕ್ಷಣನೇ ನಿಲ್ಸೋದಕ್ಕೆ ಸರ್ಕಾರಿ ಆದೇಶ ಆಗ್ಬೇಕು. ನಂತರ ರೈತರಿಗೆ ಹಕ್ಕುಪತ್ರ ಕೊಡೋ ಒಂದು ಆದೇಶ ಮಾಡಬೇಕು. ಇಲ್ದಿದ್ರೆ ನಾವೇನು ಬಿಡ ಬೇಡಿಕೆ ಇಡಬೇಕು ಅಂತ ಮಾಡಿದೀವಿ ಅಂದ್ರೆ, ಸಂವಿಧಾನದಲ್ಲಿ ಆರ್ಟಿಕಲ್ ಫೈವ್ ಇದರಲ್ಲಿ ಒಂದು ಇದಿದೆ, ಕಲಂ ಇದೆ. ಅದರಲ್ಲಿ ಮಲೆನಾಡನ್ನ ಪ್ರತ್ಯೇಕವಾಗಿ ಒಂದು ರಾಜ್ಯದ ರೀತಿಯಲ್ಲಿ ಅದನ್ನ ರಚನೆ ಮಾಡಿ ಇಲ್ಲಿ ಯಾವುದೇ ಕೇಂದ್ರ ರಾಜ್ಯ ಸರ್ಕಾರದ ಕಾಯ್ದೆಗಳು ಜಿಲ್ಲಾ ಪಂಚಾಯತಿ ಒಪ್ಪಿಗೆ ಇಲ್ಲದೆ ಇವತ್ತು ಜಾರಿನೇ ಬರದೇ ಇರೋಂಥ ಸಂವಿಧಾನದ ವ್ಯವಸ್ಥೆ ಇದೆ. ಅಂತ ಮಲೆನಾಡನ್ನೇ ಸಪ್ಪ ಸಪರೇಟಾಗಿ ರಾಜ್ಯ ಮಾಡಿ ಮಲೆನಾಡಿನ ಜನರ ಭೂಮಿ ಹಕ್ಕಿಗೆ ಯಾವುದೇ ರೀತಿ ಕುಂತ್ಕೊರದೆ ಬರದೇ ಇದ್ದಂಗೆ. ಮತ್ತು ಇವತ್ತು ಬೀದರು, ಕಲಬುರಗಿ, ಚಿತ್ರದುರ್ಗ, ರಾಯಚೂರು ಥರ ಅಲ್ಲ ನಮ್ಮ ಮಲೆನಾಡು ಗುಡ್ಡಗಳು, ಅಲ್ಲಿ ವಾಸ ಮಾಡದೆ ಭಾಳ ಕಷ್ಟ. ಅವ್ರು ಯಾರು ಬಯಲುಸೀಮೆ ಅರಣ್ಯ ಮಂತ್ರಿ ಇದಾನಲ್ಲ, ಕೃಷಿ ಮಂತ್ರಿ ಇದಾನಲ್ಲ, ಮಲೆನಾಡಿನ ಹಳ್ಳಿಲಿ ಒಂದು ವಾರ ಇದ್ದು ನೋಡ್ಬೇಕು ಅವರು. ಮಲೆನಾಡಿನ ಹಳ್ಳಿಗಳಲ್ಲಿ ಓಡಾಡ್ಬೇಕು. ಆ ಮಳೆಗಾಲದಲ್ಲಿ ಆ ಜಿಗಣೆ ಕಡಿತಲ್ಲ ಉಂಬಳ ಅವತ್ರ ಕಟ್ಸ್ಕೊಂಡು ರಕ್ತ ಹೀರಿಸ್ಕೊಂಡ್ರೆ ಇವತ್ತು ನಿಜವಾಗೂ ಮಲೆನಾಡಿನ ರೈತರ ಸಮಸ್ಯೆ ಅರ್ಥ ಆಗುತ್ತೆ. ಮಲೆನಾಡಿನ ಜನರ ಸ್ವಾಭಿಮಾನಕ್ಕೋಸ್ಕರ, ಮಲೆನಾಡಿನ ಜನರಿಗೆ ಭೂಮಿ ಹಕ್ಕು ಕೊಡ್ಸೋಕ್ಕೋಸ್ಕರ ಅವ್ರ ಮನೆಗಳು ಮತ್ತು ಜಮೀನು ಉಳಿಸೋದಕ್ಕೆ ಯಾವುದೇ ರೀತಿ ನಾವು ತ್ಯಾಗ ಮಾಡೋಕ್ಕೂ ರೆಡಿ, ಮತ್ತೆ ಅಗತ್ಯ ಬಿದ್ದರೆ ಕಾನೂನು ಉಲ್ಲಂಘನೆ ಮಾಡಿ ಜೈಲು ಸೇರೋದಕ್ಕೂ ನಾವು ಇವತ್ತು ಮಲೆನಾಡು ಮಲೆನಾಡಿನ ರೈತರು ಹೋರಾಟಕ್ಕೆ ಇಳಿದಿದ್ದಾರೆ. ನಾಡಿದ್ದು ಹತ್ತೊಂಬತ್ತನೇ ತಾರೀಕು ತೀರ್ಥಹಳ್ಳಿಯಲ್ಲೂ ಸಹ ಮೆರವಣಿಗೆ ಇದೆ, ಅದಕ್ಕೂ ಸಹ ನಾವು ಬೆಂಬಲ ಕೊಡ್ತೇವೆ. ಜಿಲ್ಲಾದ್ಯಂತ ಈ ಕಾನೂನು ಸರಿಯಾಗಿ ಮಲೆನಾಡಿನ ಜನ ಪರ ಆಗಿ ಅವ್ರಿಗೆ ಹಕ್ಕುಪತ್ರ ಸಿಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಮಲೆನಾಡು ರೈತ ಹೋರಾಟ ಸಮಿತಿ ಸಂಚಾಲಕ ತೀನಾ ಶ್ರೀನಿವಾಸ್, ಸಾಗರ.
ಪರಿಗಣಿಸಿ ಮಲೆನಾಡಿಗರ ಬದುಕಿನ ಪ್ರಶ್ನೆ, ಈ ಮಲೆನಾಡಿಗರ ಬದುಕು ಬದುಕಿನ ಪ್ರಶ್ನೆಯನ್ನ ಪ್ರಶ್ನಾತೀತವಾಗಿ ಎದುರಿಸಬೇಡಿ, ದಯಮಾಡಿ ನಮಗೆ ನ್ಯಾಯ ಕೊಡಿಸಿ. ಸಕಲರನ್ನು ವಂದಿಸಲಿದ್ದಾರೆ ಕಾರ್ತಿಕ್ ಕಾರ್ತಿಕ್ ಕಾರ್ಗದ್ದೆ. ದಯಮಾಡಿ ವಂದನೆಯನ್ನು ಸಲ್ಲಿಸಬೇಕಾ ಕಾರ್ತಿಕ್ ಕಾರ್ಗದ್ದೆ ಅವರಿಗೆ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಹಾಗೆ ಈ ಒಂದು ಹೋರಾಟಕ್ಕೆ ಬಹಳಷ್ಟು ಜನ ಸಹಾಯ ಮಾಡ್ತೀವಿ, ಆರ್ಥಿಕವಾಗಿ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ಆರ್ಥಿಕವಾಗಿ ಸಹಾಯ ಮಾಡಲು ಇಚ್ಛಿಸೋರು ದಯಮಾಡಿ ವೇದಿಕೆ ಪಕ್ಕದಲ್ಲಿ ಒಂದು ಡಬ್ಬಿ ಇಡಲಾಗಿದೆ, ವೇದಿಕೆ ಹೋಗ್ಬಿಟ್ಟು ಇಷ್ಟು ಜನ ಸಹಸ್ರಾರು ಸಂಖ್ಯೆಯಲ್ಲಿ ಬಂದಿದ್ದೀರಾ ಅಂತ ಹೇಳಿದ್ರೆ ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನಾವು ಈ ಈ ಹೋರಾಟವನ್ನ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕಂತ ಹೇಳೋದು ಬಹಳ ಸ್ಪಷ್ಟ ನಿರ್ಧಾರಕ್ಕೆ ಬರ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಹೋರಾಟ ಒಂದು ಪ್ರತಿಭಟನೆಗೆ, ಒಂದು ಬಂದ್ಗೆ ಕರೆ ಕೊಟ್ಟು ಈ ಹೋರಾಟವನ್ನ ಇಲ್ಲೇ ನಿಲ್ಲಿಸುವುದಾ ಅಥವಾ ಇದನ್ನ ತಾರ್ಕಿಕ ಅಂತ್ಯ ಕಾಣುವುದಾ ಅಂತ ಹೇಳುವಂತ ಸ್ಪಷ್ಟ ನಿರ್ಧಾರದೊಂದಿಗೆ ಸಮಿತಿ ಇದೆ. ಆ ಸ್ಪಷ್ಟತೆಯನ್ನ ಹಾಗೆ ಹೋರಾಟದ ಆಗ್ರಹವನ್ನ ಸಮಿತಿ ಸ್ಪಷ್ಟಪಡಿಸ್ತದೆ. ಮಲೆನಾಡಿಗರಾದ ನಮ್ಗೆ ಏನ್ ದುರಂತ ಅಂತ ಹೇಳಿದ್ರೆ, ಮೋಜು ಮಸ್ತಿ ಹೆಸರಲ್ಲಿ ಇಲ್ಲಿ ಬರ್ತಾರೆ. ಮೋಜು ಮಸ್ತಿ.
ನೋಡ್ತಾ ಇರಿ Vartha Sarathi, ಇದು ನಿಮ್ಮಿಂದ ನಿಮಗಾಗಿ.